ನಾವು ಕಾಲೇಜು ವಿದ್ಯಾರ್ಥಿದಿಂದ ಕೂಡ ಒಂದು ರೀತಿಯಾದಂಥ ಚಳುವಳಿಗಾಗಲಿ, ಕನ್ನಡ ಪರ ಹೋರಾಟಕ್ಕಾಗಲಿ ಎಲ್ಲದಕ್ಕೂ ಕೂಡ ನಮಗೆ ಸ್ಫೂರ್ತಿಯಾಗಿದ್ದಂಥವರು ಪ್ರೊಫೆಸರ್ GS Siddalingaiah ನವರು. ನನಗೆ ಸಾಹಿತ್ಯ ಕ್ಷೇತ್ರ ಆಗಿರಲಿ ಅಥವಾ ಸಾಂಸ್ಕೃತಿಕ ಕ್ಷೇತ್ರ ಯಾವುದೂ ಕೂಡ ನನಗೆ ಅಷ್ಟಾಗಿ ಪರಿಚಯ ಇಲ್ಲದ ಸಂದರ್ಭದಲ್ಲಿ ನನಗೆ ಒಂದು ರೀತಿಯ ಆತ್ಮವಿಶ್ವಾಸವನ್ನು, ಆತ್ಮಸ್ಥೈರ್ಯವನ್ನು ತುಂಬಿ, ಏನಾದರೂ ಆಗಲಿ ನೀನು ಮಾಡೋ ಅಂತ ಹೇಳಿ ನನ್ನನ್ನು ಮುನ್ನುಗ್ಗಿಸ್ತಾ ಇದ್ದಂಥವರು ನನ್ನ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಪ್ರೊಫೆಸರ್ GS Siddalingaiah ಅವರು. Siddalingaiah ನವ್ರ ಬಗ್ಗೆ ಹೇಳ್ತಾ ಹೋದರೆ ನನಗೆ ದಿನಗಳೇ ಸಾಲೋದಿಲ್ಲ ಅಂತ ಅನ್ಸುತ್ತೆ. ಆದರೆ Siddalingaiah ನವ್ರನ್ನ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕನಾಗಿ ಅವರ ಒಡನಾಟವನ್ನು ಓದಂಥ ಬಹಳಷ್ಟು ಜನ ಇಲ್ಲಿರೋದ್ರಿಂದ ನಾನು ಒಂದೆರಡು ಮಾತು ಮಾತ್ರ ಆಡ್ಲಿಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ನಾನು ಸರ್ಕಾರಿ ವಿಜ್ಞಾನ ಕಾಲೇಜಿನಲ್ಲಿ ಓದ್ತಿರ್ಬೇಕಾದ್ರೆ ನಾನು ಈಗಾಗಲೇ ಸಾಹಿತ್ಯ ಪರಿಷತ್ನಲ್ಲಿ ಘಟನೆಯನ್ನು ಸ್ಮರಿಸ್ಕೊಂಡಿದ್ದೆ. ಅಲ್ಲಿ ಓದ್ತಿರ್ಬೇಕಾದ್ರೆ ನಾನು ಕನ್ನಡ ಸಂಘ ಪ್ರಾರಂಭ ಮಾಡಬೇಕು ಅಂತ ಅನ್ನಿಸ್ತು. ಅಲ್ಲಿ ಕನ್ನಡ ಸಂಘ ಇರಲಿಲ್ಲ. ಯಾಕೆ ಅಂದರೆ ಮುನುಗಯ್ಯಪ್ಪನವರ ಕೊಲೆ ಆಯಿತು. ಆಗ ಈ ಕಾಲೇಜು ವಿಭಾಗ ಆಯಿತು. ಅದಾದ ನಂತರ ಪ್ರಾಂಶುಪಾಲರೇ ಕೊಲೆಯಾಗಿ ಕಾಲೇಜು ವಿಭಾಗ ಆಯಿತು. ಎಲ್ಲ ಸಂಘಗಳನ್ನು ಕೂಡ ಮುಚ್ಚಿದ್ರು. ಮುಚ್ಚಿ ಸೈನ್ಸ್ ಕಾಲೇಜು, ಆರ್ಟ್ಸ್ ಕಾಲೇಜು ಎರಡು ವಿಭಾಗ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ವಿಜ್ಞಾನ ಕಾಲೇಜಿನ ವಿದ್ಯಾರ್ಥಿಯಾಗಿ ಅಲ್ಲಿ ಓದ್ತಾ ಇದ್ದೆ. ಆಗ ನಾವೆಲ್ಲ ಸೇರಿ ಕನ್ನಡ ಸಂಘ ಯಾಕೆ ಮಾಡಬಾರ್ದು ಅಂತ ಅಲ್ಲಿ ಪ್ರಿನ್ಸಿಪಾಲ್ರು ಅವಾಗ OP ಇಸ್ರೇಲ್ರವರು, OP ಇಸ್ರೇಲ್ರವರನ್ನ ನಾವು ಹೋಗಿ ಕೇಳಿದ್ವಿ, ಸರ್ ಕನ್ನಡ ಸಂಘ ಮಾಡಬೇಕು ಅಂತ ಇದ್ದೀವಿ, ದಯಮಾಡಿ ನಮ್ಗೆ ಅವಕಾಶ ಕೊಡಬೇಕು ಅಂತ. OP ಇಸ್ರೇಲ್ಗೆ ಪಾಪ ಮಾಡಬಾರ್ದು ಅಂತ ಏನಿರಲಿಲ್ಲ, ಆದರೆ ನನಗೆ 2 ದಿನ ಟೈಮ್ ಕೊಡು, ನಾನು ಹೇಳ್ತೀನಿ ಅಂತೇಳಿ ಅವರು ನಮ್ಮ ಲ್ಯಾಂಗ್ವೇಜ್ ಡಿಪಾರ್ಟ್ಮೆಂಟಲ್ಲಿ Urdu department, Tamil department, Telugu department, ಹೀಗೆ ಸಂಸ್ಕೃತ ವಿಭಾಗ, ತೆಲುಗು ವಿಭಾಗ ಎಲ್ಲವೂ ಇತ್ತು. ಆ ಎಲ್ಲ ಮುಖ್ಯಸ್ಥರನ್ನು ಕರೆದು ಈ ಥರ ಮಾಡಬೇಕು ಅಂತ ಇದ್ದಾರೆ, ನಿಮ್ಮ ಅಭಿಪ್ರಾಯ ಏನು ಅಂತ ಭಾಷಾ ವಿಭಾಗದವ್ರು ಕೇಳಿದ್ರೆ, ಸರ್ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬೇಡಿ ಅಂತ ಹೇಳಿದ್ರು. ಯಾಕೆ ಅಂದ್ರೆ ನೀವು ಕನ್ನಡ ಸಂಘಕ್ಕೆ ಕೊಟ್ರೆ ತೆಲುಗು ಸಂಘಕ್ಕೆ ಕೊಡಬೇಕು, ತೆಲುಗು ಸಂಘಕ್ಕೆ ಕೊಟ್ರೆ ತಮಿಳ್ ಸಂಘಕ್ಕೆ ಕೊಡಬೇಕು, ತಮಿಳಿಗೆ ಕೊಟ್ರೆ ಈ ಮಲಯಾಳಮಿಗೆ ಕೊಡಬೇಕು, ಈ ತರ ನೀವು ಮಾಡಬೇಡಿ ಅಂತ ಹೇಳಿದ್ರು. ಆಗ ನಾನು ಪ್ರಿನ್ಸಿಪಾಲ್ OPS ಕರೆದು, ಇಲ್ಲ ಮಿಸ್ಟರ್ ಗಿಬ್ಸ್, ನಾನು ನಿಮಗೆ ಕೊಡಕ್ಕೆ ಸಾಧ್ಯ, ನನ್ನನ್ನು ಗಿಬ್ಸ್ ಅಂತ ಕರೀತಾ ಇದ್ರು ಆ ಕಾಲದಲ್ಲಿ, ನಾನು ಕ್ರಿಕೆಟಿಯರ್ ಗಿಬ್ಸ್ ತರನೇ ಬೌಲಿಂಗ್ ಮಾಡ್ತೀನಿ ಕ್ರಿಕೆಟ್ನಲ್ಲಿ ಅಂತ. ಸರಿ ಕೊಡೋಕ್ಕಾಗಲ್ಲ ಗಿಬ್ಸ್, ಸಾರಿ ಅಂತ ಅಂದ್ರು. ಯಾಕೆ ಸರ್ ಅಂದೆ, ಈ ಥರ ನಮ್ಮ ಕನ್ನಡ ವಿಭಾಗದವರು ಎಲ್ಲರೂ ಕೂಡ ಒಕ್ಕೊರಲಿಂದ ಮಾಡೋದು ಬೇಡ, ಎಲ್ಲರೂ ಒಟ್ಟಿಗೆಯಲ್ಲಿ ಸ್ಟೂಡೆಂಟ್ಸ್ ಯೂನಿಯನ್ ಒಂದಿರಲಿ ಸಾಕು ಅಂತ ಹೇಳಿದ್ದಾರೆ ಅಂದರು. ನನಗೆ ಬಹಳ ಬೇಜಾರಾಯಿತು. ನಾನು ಸೀದಾ ಕನ್ನಡದ ಪ್ರಾಧ್ಯಾಪಕರಾಗಿದ್ದಂತಹ RC ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ರು ಕೂಡ ಆಗಿದ್ರು. Siddalingaiah ನವ್ರು ಹೋಗಿ, ಸರ್ ಈ ಥರ ಆಗಿದೆ, ಏನು ಮಾಡೋದು ಸರ್, ನಾವು ಕನ್ನಡದ ಸಂಘ ಮಾಡಲೇಬೇಕು ಅಂದಾಗ, ಯಾವನ್ ಹೇಳ್ದವನು ಮಾಡಬೇಡ ಅಂತ, ನಡಿ ನಾನು ಬರ್ತೀನಿ ಅಂತ OP Israel ಹತ್ರನೇ ಸೀದಾ ಬಂದರು. OP Israel ಹತ್ರ ವಾದ ಮಾಡಿ, ಇಲ್ಲ ಕನ್ನಡ ಸಂಘ ಮಾಡಬೇಕು, ತಮಿಳ್ ಸಂಘನೂ ಬೇಡ, ತೆಲುಗುನೂ ಬೇಡ, ಯಾವುದು ಬೇಡ, ನಾವು ಇಲ್ಲಿ ಇರ್ತಕ್ಕಂಥವ್ರು ನಮ್ಮ ಸಂಘ ಇರಬೇಕು ಅಂತ ವಾದ ಮಾಡಿದ್ರು. ತಕ್ಷಣ ಪ್ರಿನ್ಸಿಪಾಲ್ ಎಲ್ಲ ವಿಭಾಗದವ್ರನ್ನ ಕರೆಸಿದಾಗ ಅಲ್ಲಿ ಇರ್ತಕ್ಕಂಥ ಎಲ್ಲ ಭಾಷೆಯ ಮುಖ್ಯಸ್ಥರಿಗೂ ಕೂಡ ತರಾಟೆಗೆ ತಗೊಂಡ್ಬಿಟ್ರು Siddalingaiah. ತಗೊಂಡು ಇವನ್ ಮಾಡ್ತಾನೆ, ಸುಮ್ಮನೆ ನೀವೆಲ್ಲ ಕೇಳಿ ಅಂತ ಅಂದ್ಬಿಟ್ಟು ಆ ಕನ್ನಡ ಡಿಪಾರ್ಟ್ಮೆಂಟ್ನವ್ರು ಯಾರನ್ನೂ ಕೂಡ ಪದಾಧಿಕಾರಿ ಮಾಡ್ದಿರಾ ನಮ್ಮ ಜೊತೆ ಭದ್ರವಾಗಿ ನಿಂತಿದ್ದಂಥ RK Gowdar ಅಂತ ಲೆಕ್ಚರರ್ ಇದ್ರು, ಫಿಸಿಕ್ಸ್ ಲೆಕ್ಚರರು, ಅವ್ರನ್ನ ಕನ್ನಡ ಸಂಘದ ಗೌರವಾಧ್ಯಕ್ಷನ್ ಮಾಡಿ ನನ್ನನ್ನ ಅಧ್ಯಕ್ಷನ್ ಮಾಡಿ ಹೋದ್ರು. ಅವತ್ತಿಂದ ಅವರು ಸಾಯುವ ಕೊನೆಯ ಗಳಿಗೆಯವರು ಕೂಡ ನಾನು ಅವರ ಒಂದಲ್ಲ ಒಂದು ರೀತಿಯಲ್ಲಿ ಅವ್ರ ಜೊತೆನಲ್ಲೇ ಬೆಳೆದೆ. ಇಂತಹ ಒಂದು ಮಹಾನ್ ಚೇತನ. ನಾನು ಅದಾದ್ಮೇಲೂ ಕೂಡ 1978ರಲ್ಲಿ ತುರ್ತು ಪರಿಸ್ಥಿತಿ, 77ರಲ್ಲಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ 76ರ ಸೆಪ್ಟೆಂಬರ್ ತಿಂಗಳಲ್ಲಿ ಇಂದಿರಾ ಗಾಂಧಿಯವರ ಒಂದು ಪ್ರತಿಮೆಯನ್ನ ಮಾಡಿ ನಾವು ನಮ್ಮ ಕಾಲೇಜಿನ ಫ್ಲಾಗ್ ಪೋಲ್ಗೆ ಹಾಕ್ಬಿಟ್ಟು ಬೆಂಕಿ ಹಚ್ಬಿಟ್ವಿ. ಬೆಂಕಿ ಹಚ್ಬಿಟ್ಟು ನಾನು ಸುಟ್ಟೆ. ಅದನ್ನ ಸುಟ್ಟಿದ ತಕ್ಷಣ ಎಮರ್ಜೆನ್ಸಿ, ಅದು ಪೊಲೀಸ್ನವ್ರಿಗೆ ಸುದ್ದಿ ಹೋಯ್ತು. ಪೊಲೀಸ್ನವರು ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಅಂತ ಬಂದರು. ತಕ್ಷಣ ನಮ್ಮ ಪ್ರಿನ್ಸಿಪಾಲಿಗೆ ಸುದ್ದಿ ಹೋಯ್ತು. ಪ್ರಿನ್ಸಿಪಾಲ್ ಏನ್ ಮಾಡೋರು, ನನ್ನನ್ನು ಕರೆಸಿ ಅವ್ರ ಚೇಂಬರಲ್ಲಿ ಕುಂಡಿಸಿ, ಆವಾಗ ಲ್ಯಾಂಡ್ಲೈನು RC ಕಾಲೇಜ್ಗೆ Siddalingaiah ನವ್ರಿಗೆ ಫೋನ್ ಮಾಡಿ, see your friend Mister Nagaraj Murthy is suppose to be arrested today, ಹೀಗೆ ಅಂತೆಲ್ಲ ಏನೇನೋ ಹೇಳಿ ಕರೆಸ್ಬಿಟ್ರು ಅವ್ರನ್ನ. ಕರೆಸಾದ್ಮೇಲೆ Siddalingaiah ನವರು ನನ್ನನ್ನು ಆ ಎಕ್ಸಾಮ್ ಪೇಪರ್ಸ್ ಕೊಡ್ತಾರಲ್ಲ ಸ್ಟ್ರಾಂಗ್ ರೂಮ್ ಅಂತ, ಅಲ್ಲಿ ಕುಂಡಿಸಿ ಪೊಲೀಸ್ನವ್ರನ್ನೆಲ್ಲ ಕರೆಸಿ, ಅವನ ಆ ಥರ ಹುಡುಗ ಅಲ್ಲ, ಏನೋ ಆಗಿದೆ, ದಯವಿಟ್ಟು ಈ ಸತಿ ಬಿಟ್ಬಿಡಿ ಅಂತೇಳಿ ಪೊಲೀಸ್ನವ್ರನ್ನೆಲ್ಲ ಕಳಿಸಿ ನನ್ನನ್ನು ಮನೆಗೆ ಕಳಿಸಿದ್ರು. ಮನೆಗೆ ಕಳಿಸಿದ್ರು ಕೂಡ 3 ದಿವಸ ಆದ್ಮೇಲೆ ಪೊಲೀಸ್ನವ್ರು ಅರೆಸ್ಟ್ ಮಾಡಿ 16 ದಿವಸ ಜೈಲಲ್ಲಿ ಇಟ್ಟಿದ್ರು. ಹೀಗೆ ನಾವು ಕಾಲೇಜು ವಿದ್ಯಾರ್ಥಿದಿಂದ ಕೂಡ ಒಂದು ರೀತಿಯಾದಂಥ ಚಳುವಳಿಗಾಗಲಿ, ಕನ್ನಡ ಪರ ಹೋರಾಟಕ್ಕಾಗಲಿ ಎಲ್ಲದಿಗೂ ಕೂಡ ನಮಗೆ ಸ್ಫೂರ್ತಿಯಾಗಿದ್ದಂಥವ್ರು ಪ್ರೊಫೆಸರ್ GS Siddalingaiah ನವರು. ಅವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮೇಲೆ ಅವರ ಅಷ್ಟೂ ಸಮ್ಮೇಳನಗಳಿಗೆ ವೇದಿಕೆಯನ್ನ ಮಾಡೋದಾಗಿರ್ಲಿ, ಜನಸಂಘಟನೆ ಮಾಡೋದಾಗಿರ್ಲಿ, ಎಲ್ಲ ಕೆಲಸ ಕೂಡ ನನ್ನನ್ನ ಸದಾ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಆ ಜಾಗ ಗೊರೂಚ ಅವರು ಒಂದ್ಸತಿ ಕಮಲೇಶ್ ಕಮಲೇಶ್ ಅನ್ನೋರು ಗೊರೂಚ ಎಲ್ಲದಕ್ಕೂ ಸ್ಟೇಜ್ ಮಾಡಿಸ್ಬೇಕಾದ್ರೆ ಕಮಲೇಶ್, ಇದಕ್ಕೆಲ್ಲ ಕಮಲೇಶ್ ಅನ್ನೋರು. ಒಂದ್ಸತಿ ಗೊರೂಚ ಅವ್ರನ್ನ ಬೈದ ಬಿಟ್ರು, ರೇ ಅವನು 2 ಲಕ್ಷ ರೂಪಾಯಿ ಬಿಲ್ ಕೊಡ್ತಾನೆ, ನಾಗರಾಜ್ ಮೂರ್ತಿ 200 ರೂಪಾಯಿ ಬಿಲ್ ಕೊಡ್ತಾನೆ, ನಮ್ಗೆ 2 ಲಕ್ಷ ಬೇಕೋ 200 ರೂಪಾಯಿ ಬಿಲ್ ಬೇಕೋ, ನಡೀರಿ ಅವ್ನು ನಾಗರಾಜ್ ಮೂರ್ತಿ ಮಾಡ್ತಾನೆ ಅಂತ ಹೇಳಿದ್ರು. ಈ ತರ ಬಹಳ ನಮ್ಮ ಪರವಾಗಿ ಯಾವಾಗಲೂ ಕೂಡ ನಿಂತು ಮತ್ತು ನನ್ನ ಎಲ್ಲ ಕೆಲಸಗಳಿಗೂ ಚೇತನವಾಗಿದ್ದಂಥವ್ರು. ಅವರು 60 ವರ್ಷದ ಹುಟ್ಟುಹಬ್ಬ ಮಾಡಿದಾಗಲೂ ಅಷ್ಟೇ, 75 ವರ್ಷ ಹುಟ್ಟುಹಬ್ಬ ಮಾಡಿದಾಗಲೂ ಅಷ್ಟೇ. ಆ ಕಲಾಕ್ಷೇತ್ರ 60 ವರ್ಷ ಮಾಡಿದಾಗ ತುಂಬಿ ತುಳುಕಾಡ್ತಿತ್ತು. ಒಂದು ಅವರ ಹುಟ್ಟುಹಬ್ಬ ಸಂದರ್ಭದಲ್ಲಿ ಅನಂತಮೂರ್ತಿಯವರು ಬಂದು ಅವ್ರು ಹೇಳಿದ್ರು, ನಾನು ಇನ್ನೊಬ್ಬ ಸಾಹಿತಿಯ ಹುಟ್ಟುಹಬ್ಬ ಈ ಥರ ನೋಡೇ ಇಲ್ಲ, ಎಲ್ಲ ಅವರ ಶತ್ರುಗಳು ಕೂಡ ಇಲ್ಲಿ ಬಂದು ಕುಂತವ್ರಲ್ಲ, ಅದೇ ನನಗೆ ಆಶ್ಚರ್ಯ ಅನ್ನೋರು. ಅದಕ್ಕೆ Siddalingaiah ನವರು, ಅವ್ರು ಯಾರು ನನ್ನ ಶತ್ರುಗಳು ಅಲ್ರಿ, ನಾನೇನೋ ಬೈದಿರ್ತೀನಿ ಅಷ್ಟೇ, ಅವ್ರು ಬೈಲಿಕ್ಕಾಗಿಲ್ಲ ನನ್ನನ್ನು ಸುಮ್ಮನೆ ಅವ್ರು ಅಷ್ಟೇ, ಆಚೆ ಕಡೆ ಬೈಕೊಂಡಿರ್ತಾರೆ, ನಾನು ಅವ್ರ ಯಾವತ್ತೂ ಕೂಡ ಸ್ನೇಹಿತರುಗಳೇ ಅಂತ ಹೇಳಿ ಈ ತರ ಒಂದು ರೀತಿಯಂತ ಕವಿಗಳ ಜೊತೆನಲ್ಲಿ, ಸಾಹಿತಿಗಳ ಜೊತೆನಲ್ಲಿ ತನ್ನದೇ ಆದಂಥ ವಾತ್ಸಲ್ಯವನ್ನು ಇಟ್ಟಿದ್ದಂಥವ್ರು. ಎಲ್ಲರೊಂದಿಗೆ ಅವರು ಸಿಟ್ಟು ಅಂತೆಲ್ಲ ಹೇಳ್ತಿದ್ರು ಕೂಡ ಅವರ ಹೃದಯ ಮಾತ್ರ ಯಾವಾಗಲೂ ಕೂಡ ನಿಜವಾಗ್ಲೂ ಕೂಡ ಒಂದು ರೀತಿಯ ಹೂವಿನಂತ ಹೃದಯ ಅವರದು. ಅಂತಹ ಒಬ್ಬ ಮಹಾನ್ ಚೇತನವನ್ನು ನಮ್ಮ ಅಗಲಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುಃಖಕರ ಸಂಗತಿ. ಅವ್ರಿಗೆ ಅನೇಕ ಸಂದರ್ಭದಲ್ಲಿ ಅನ್ಯಾಯ ಆಗಿದೆ. ನಾನೇ ಇದ್ದಂಥ ಸಮಿತಿನಲ್ಲಿ ಕೂಡ ಅವ್ರಿಗೆ ಸಲ್ಲಬೇಕಾದಂಥ ಪ್ರಶಸ್ತಿಗಳು ಸಲ್ಲದೆ ಹೋಗಿರೋದಕ್ಕೆ ನನಗೆ ಈಗಲೂ ಕೂಡ ದುಃಖ ಇದೆ. ನಾನು ಮುಕುಂದರಾಜ ಇಬ್ಬರು ಸಾಕಷ್ಟು ಅದ್ರ ಬಗ್ಗೆ ನಮ್ಮನ್ನು ನಾವೇ ಬೈಕೋತಿರ್ತೀವಿ. ಅಂತಹ ಒಬ್ಬ ದೊಡ್ಡ ಚೇತನಕ್ಕೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಒಂದು ನಿಮಿಷ ಎದ್ದು ನಿಂತು ಗೌರವವನ್ನು ಸಮರ್ಪಿಸಿ ನಂತರ ನುಡಿ ನಮನವನ್ನು ಪ್ರಾರಂಭಿಸೋಣ.